ಎಲ್ರಿಗೂ ನಮಸ್ತೆ. ಫರ್ಗಿವ್ನೆಸ್, ಕ್ಷಮೆ, ಕ್ಷಮೆ ಎಷ್ಟು ಅಗತ್ಯ ನಮ್ಮ ಜೀವನದಲ್ಲಿ ಅನ್ನೋದಕ್ಕೆ ಒಂದು ಪುಟ್ಟ ಕತೆ. ಕ್ಷಮೆ ಆಗ್ಲಿ, let go ಮಾಡೋದಾಗ್ಲಿ ತುಂಬಾ ಅತ್ಯಗತ್ಯ ನಮ್ಮ ಮಾನಸಿಕ ಆರೋಗ್ಯಕ್ಕೆ. ಇದು ಒಂದು ಪುಟ್ಟ ಕತೆ. ಒಂದೂರಲ್ಲಿ ಒಂದು ಆಶ್ರಮದಲ್ಲಿ ಗುರು ಮತ್ತೆ ಶಿಷ್ಯಂದ್ರು ಇದ್ರು. ಗುರು ಡೈಲಿ ಅವ್ರದ್ದೊಂದು ರುಟೀನ್ ಹೆಂಗಿರುತ್ತೆ ಅಂತಂದ್ರೆ, ದಿನ ಅವರು ಒಂದು ಪ್ರವಚನ ಹೇಳೋದಾಗ್ಲಿ ಅವ್ರದ್ದು ಆಶ್ರಮದಲ್ಲಿ ಎಲ್ಲ ಮಾಡಿ ಆಮೇಲೆ ಒಂದು ಆಶ್ರಮದಿಂದ ಇನ್ನೊಂದು ಆಶ್ರಮಕ್ಕೆ ಹೋಗ್ತಿರ್ತಾರೆ ಪ್ರವಚನ ಲೆಕ್ಚರ್ಸ್ ಕೊಡೋದಕ್ಕೆ. ಹಾಗೆ ಒಂದು ದಿನ ಏನಾಯ್ತು, ಗುರುಗಳೇನ್ ಮಾಡಿದ್ರು, ಈ ಒಂದು ಆಶ್ರಮದಿಂದ ಪ್ರವಚನ ಎಲ್ಲ ಮುಗಿದಾದ್ಮೇಲೆ ಹೊರಟ್ರು. ಆಲ್ಮೋಸ್ಟ್ ಒಂದು ಮಧ್ಯಾಹ್ನ ಆಗಿತ್ತು. ಇನ್ನೊಂದು ಆಶ್ರಮಕ್ಕೆ ಹೋಗ್ಬೇಕಾಗಿತ್ತು. ಆವಾಗ ಊರಿಂದ ಊರಿಗೆ ಅವ್ರು ನಡ್ಕೊಂತ ಹೋಗ್ತಾ ಇದ್ರು. ಅವ್ರ ಹಿಂದೆ ಶಿಷ್ಯಂದ್ರೆಲ್ಲ ಇದ್ರು. ಆವಾಗ ಹಾದಿಯಲ್ಲಿ ಒಂದು ಚಿಕ್ಕದಾಗಿ ಜುಳು ಜುಳುವಾಗಿ ಹರಿತಾ ಇದ್ದಂತ ಒಂದು ಹಳ್ಳ ಇತ್ತು. ಇವಾಗ ಅವ್ರಿಗೆ ಆ ಹಳ್ಳ ದಾಟ್ಕೊಂಡು ಹೋಗ್ಬೇಕು ಮುಂದಿನ ಊರಿಗೆ, ಅಲ್ಲಿ ಆಶ್ರಮಕ್ಕೆ ಹೊರಟಿದ್ರು. ಸೊ ಇವಾಗ ದಾಟೋ ಸಮಯದಲ್ಲಿ ಏನಾಯ್ತು, ಆ ಹಳ್ಳದ ಹತ್ತತ್ರ ಬಂದಾಗ ಅವ್ರಿಗೆ ಒಬ್ಬ ಅಲ್ಲಿ ಹೆಂಗ್ಸ್ ಕಂಡ್ಲು ಗುರುಗಳಿಗೆ. ಎಲ್ರು ನೋಡಿದ್ರು, ಒಬ್ಬ ಹೆಂಗಸು ಪಾಪ ಅಳ್ತಾ ಕೂತಿದ್ಲು, ಹೆಲ್ಪ್ಲೆಸ್ ಆಗಿ. ಅವಳಿಗೆ ಆ ಹಳ್ಳ ದಾಟ್ಕೊಂಡು ಹೋಗ್ಬೇಕು, ಆದ್ರೆ ಅದು ಹರಿತಾ ಇರೋದ್ ನೋಡಿದ್ರೆ ಅವಳಿಗೆ ಭಯ ಆಗ್ತಿತ್ತು. ಸೊ ದಾಟೋಕ್ಕಾಗದೆ ಪಾಪ ಕೂತಿದ್ಲು. ಇನ್ನೇನ್ ಸಂಜೆ, ಸೂರ್ಯ ಮುಳುಗಿ ಇನ್ನೇನ್ ಸಂಜೆ ಆಗೋ ಸಮಯ, ಮನೇಲಿ ಮಗುನ್ ಬೇರೆ ಬಿಟ್ಟು ಬಂದಿದ್ಲು. ಅವಳಿಗೆ ಇವಾಗ ಹಳ್ಳ ದಾಟ್ಬೇಕಾಗಿತ್ತು. ಸಪ್ಪೆ ಮುಖ ಹಾಕೊಂಡು ಆಲ್ಮೋಸ್ಟ್ ಅಳ್ತಾ ಕೂತಿದ್ಲು. ಆವಾಗ ಅವಳು ಕೇಳಿದ್ಲು, ನನ್ನ ಯಾರಾದ್ರೂ ದಾಟಿಸ್ತೀರಾ ಈ ಹಳ್ಳನ ಅಂತ. ಅವಾಗ ಗುರುಗಳೇನ್ ಮಾಡಿದ್ರು, ಹಿಂದೆ ಮುಂದೆ ನೋಡ್ಲಿಲ್ಲ, ಅವಳನ್ನ ಎತ್ಕೊಂಡು ಆ ಹಳ್ಳ ದಾಟ್ಬಿಟ್ಟು ಇಳಿಸಿದ್ರು. ಅವಳು ಗುರುಗಳ ಕಾಲಿಗೆ ನಮಸ್ಕಾರ ಮಾಡಿ ಅವಳ ಮನೆಗೆ ಹೋದ್ಲು. ಹಾಗೆ ಗುರುಗಳು ಶಿಷ್ಯಂದ್ರು ಎಲ್ರು ಹಳ್ಳ ದಾಟಿ ಆದ್ಮೇಲೆ ಅವರ ಒಂದು ಊರಿಗೆ ಹೋಗಿ ಆಶ್ರಮಕ್ಕೆ ಹೋದ್ರು. ಆಗ ಶಿಷ್ಯ ಯಾಕೋ ಒಂಥರ ಏನೋ ಒಂದು ಆಕ್ಯುಪೈಡ್ ಆಗಿ ಸ್ವಲ್ಪ ವರೀಡ್ ಆಗಿ ಕಾಣಿಸ್ದ. ಆವಾಗ ಗುರುಗಳು ಕೇಳಿದ್ರು, ಯಾಕಪ್ಪ ಏನ್ ಕಾಡ್ತಿದೆ, ಯಾಕೋ ನೀನು ಇಲ್ಲಿ ಇಲ್ಲ, ಅದೇನ್ ವಿಷಯ ನಿನ್ನ ತಿಂತಾ ಇದೆ ಅಂತ ಕೇಳಿದ್ರು. ಆವಾಗ ಆ ಶಿಷ್ಯ ಹೇಳ್ದ, ಅಷ್ಟೊತ್ತಿಗೆ ರಾತ್ರಿ ಊಟ ಎಲ್ಲ ಆಗಿತ್ತು, ಸುಮಾರು ಒಂದು 7-8 ಗಂಟೆಗಳ ಕಾಲ ಆಗಿತ್ತು. ಆವಾಗ ಶಿಷ್ಯ ಹೇಳ್ದ, ಅಲ್ಲ ಗುರುಗಳೇ, ನಾವು ಸನ್ಯಾಸಿಗಳು, ನಾವು ಹೆಂಗಸರನ್ನ ಮುಟ್ಟಬಾರ್ದು, ನಾವು ಸನ್ಯಾಸ ಧರ್ಮದಲ್ಲಿದ್ದೀವಿ, ಸೊ ನಾವು ಯಾವ ಹೆಂಗಸರನ್ನು ಮುಟ್ಟಬಾರ್ದು, ನೀವು ಅವಳನ್ನ ಎತ್ತಿ ಇಳಿಸಿದ್ರಲ್ಲ ಅಂತ ಕೇಳ್ದ ಶಿಷ್ಯ. ನನಗೆ ಇನ್ನ ಅದೇ ಯೋಚನೆ ಕಾಡ್ತಾ ಇದೆ ಅಂತ ಆ ಶಿಷ್ಯ ಹೇಳ್ದ. ಆವಾಗ ಗುರುಗಳು ಹೇಳಿದ್ರು, ಅದು ಒಂದು ಜೀವ, ನಾನು ಅವಳನ್ನ ಹೆಂಗಸಾಗಿ ನೋಡ್ಲಿಲ್ಲ ಆವಾಗ, ಅದು ಒಂದು ಜೀವ, ಪಾಪ ಕೊರಗ್ತಾ ಇತ್ತು, ಮರಗ್ತಾ ಇತ್ತು, ಹಳ್ಳ ದಾಟೋಕೆ, ಮನೇಲಿ ಮಗು ಬಿಟ್ಟು ಬಂದಿದ್ದೀನಿ ಅಂತ ಹೇಳ್ದು. ನಾನ್ ಹಿಂದೆ ಮುಂದೆ ನೋಡ್ಲಿಲ್ಲ, ಅವಳನ್ನ ಎತ್ಕೊಂಡು ಅಲ್ಲಿ ಇಳಿಸ್ದೆ. ಆದ್ರೆ ನೀನು ಅವಳನ್ನ ಇನ್ನ ಮನ್ಸಲ್ಲಿ ಇಟ್ಕೊಂಡಿದೀಯಲ್ಲಪ್ಪ, ಇಳಿಸ್ದೇನೆ ಅಂತ ಕೇಳಿದ್ರು ಗುರುಗಳು.
ನೋಡಿ, ಗುರುಗಳು ಹಿಂದೆ ಮುಂದೆ ನೋಡದೆ ಮಾನವೀಯತೆ ದೃಷ್ಟಿಯಿಂದ ಅವಳನ್ನ ಎತ್ತಿ ಇಳಿಸಿದ್ರು ಅಷ್ಟೇ ಅಲ್ವಾ? ಆದ್ರೆ ಶಿಷ್ಯ ಅವಳನ್ನ ಇನ್ನ ಮನ್ಸಲ್ಲಿ ಹೊತ್ಕೊಂಡಿದ್ದಾನೆ ಅಂತ ಹೇಳಿದ್ರು. ಆವಾಗ ಶಿಷ್ಯನ್ಗೆ ಅರಿವಾಯ್ತು, ಓ ಅದು ಒಂದು ಕೆಲಸ ಅವರಲ್ಲಿ ಮಾಡಿದ್ರು ಅಷ್ಟೇನೆ, ಒಂದು ಸಹಾಯ, ಒಂದು ಸಹಾನುಭೂತಿ, ಒಂದು ಸಹಾಯ ಮಾಡಿದ್ರು. ನಾನು ನಿಜ ಅಲ್ವಾ, ಅಷ್ಟನ್ನೇ ನಾನು ಅಷ್ಟೇ ಪರ್ಸೀವ್ ಮಾಡ್ಬೋದಿತ್ತು, ನನ್ನ ಗ್ರಹಿಕೆಯಲ್ಲೇ ತೊಂದರೆ ಇದೆ, ನಾನು ಅದನ್ನ ಹೆಂಗೋ ಗ್ರಹಿಸಿ ನಾನು ಅದನ್ನ ಇನ್ನ ಮನ್ಸಲ್ಲಿ ಇಟ್ಕೊಂಡಿದ್ದೀನಲ್ಲ ಅಂತ ಅವನಿಗೆ ಅವಾಗ ಅರಿವಾಯ್ತು. ಹಾಗೆ ಎಷ್ಟೋ ಸರಿ ನಮ್ ಜೀವನದಲ್ಲಿ ನಾವು ಏನೇನೋ ಇರುತ್ತೆ ಜೀವನದಲ್ಲಿ, ಪ್ರತಿದಿನ ಎಷ್ಟೊಂದು ಏರ್ಪೇರುಗಳಿರುತ್ತೆ, ಎಷ್ಟೋ ಏನೋ ಆಗು ಹೋಗುಗಳು ಎಲ್ಲ ನಮ್ಮ ಎವ್ರಿ ಡೇ ರೂಟೀನಲ್ಲಿ ದಿನನಿತ್ಯ ಏನಾರು ಒಂದಿರತ್ತೆ ಅಥವಾ ಸಾವಿರ ಇರುತ್ತೆ ಕೆಲವು ಸಾರಿ ಒಬ್ಬೊಬ್ರ ಜೀವನದಲ್ಲಿ. ಸೊ ಅದನ್ನೆಲ್ಲಾನು ನಾವು ಎಷ್ಟು ಅಂತ ಹಿಡಿದಿಟ್ಕೋತೀವಿ, ಎಷ್ಟು ಅಂತ we hold back to them. So ಅದು ಸ್ಟ್ರೆಸ್ ಆಗುತ್ತೆ, ಅದು ನಮ್ಮ ಮಾನಸಿಕ ಆರೋಗ್ಯಕ್ಕೆ ಹಾನಿಕಾರಕ ಅಲ್ವಾ? ಸೊ ಅದನ್ನ ಇಳಿಸ್ಬೇಕು, ಆ ಭಾರನ ಇಳಿಸ್ಬೇಕು. ಇಲ್ಲಿ ಯೋಚನೆ ಮಾಡೋದ್ರಲ್ಲಿ ಕೆಲಸ ಕೃತಿಯಲ್ಲಿ ಮಾಡಿದ್ದು ಯೋಚನೆಗಳಲ್ಲಿ ಹೊರೋದ್ ಬೇಡ, ಯೋಚನೆಗಳಲ್ಲಿ ನಾವು ಬಿಟ್ಕೊಡೋಣ, ಹೋಗ್ಲಿ ಬಿಡು ಅಂತ ಬಿಟ್ಬಿಡೋಣ, let go ಮಾಡೋಣ ಅಂತ ಕಲಿಬೇಕು. ಇನ್ನೊಂದು ಹೇಳ್ಬೇಕಂದ್ರೆ ನಮ್ಮ ಸುತ್ತಲಿನ ಸೃಷ್ಟಿ ನೋಡಿ, ಅದರಿಂದ ಕಲಿಯೋದು ಎಷ್ಟಿದೆ. ಈ summer, rainy, winter, spring, autumn ಅಂತೆಲ್ಲ ಸೀಸನ್ಸ್ ಹೆಂಗಿದೆ, ಈ ಬೇಸಿಗೆ ಆಯ್ತು, ಮಳೆಗಾಲ ಆಯ್ತು, ಚಳಿಗಾಲ ಆಯ್ತು, ಈ ವಸಂತ ಋತುವಲ್ಲಿ ಸ್ಪ್ರಿಂಗ್ ಆಗುತ್ತೆ. ನೀವು ಮಾವಿನ ಮರ ನೋಡಿ, ಹೊಂಗೆ ಮರ ನೋಡಿ, ಎಷ್ಟು ಚಂದ ಚಿಗುರುತ್ತೆ ಅಲ್ವಾ? ಎಲ್ಲಿ ನೋಡ್ತೀರಾ ಅಲ್ಲಿ ಚಿಗುರು ಚಿಗುರು ಕಾಣಿಸುತ್ತೆ. ಅದು ಬರೋಕೆ ಅದು ಹಿಂದೆ ಶರದ್ ಋತುವಲ್ಲಿ ಆಟಮ್ ಅಂತ ಏನ್ ಹೇಳ್ತೀವಿ, ಶರದ್ ಋತುವಲ್ಲಿ ಎಲ್ಲಾ ಎಲೆಗಳನ್ನು ಶೆಡ್ ಮಾಡುತ್ತೆ. ನೋಡಿದೀರಲ್ಲ ಇದನ್ನ, ಅಬ್ಸರ್ವ್ ಮಾಡಿರ್ತೀರಾ ಅಲ್ವಾ ಇದನ್ನ? ಸೃಷ್ಟಿಯಲ್ಲಿ ಇದು ಎಷ್ಟು ಸುಂದರ ಅಂದ್ರೆ, ಇದರಿಂದ ನಾವು ಕಲಿಬೇಕಾಗಿದ್ದು ಏನು ಅಂದ್ರೆ let go ಮಾಡೋದು. ನೋಡಿ, ಆ ಮರ ಹೆಂಗೆ ಅದರ ಹಳೆ ಎಲೆಗಳನ್ನೆಲ್ಲ ಉದುರಿಸ್ಕೊಳ್ಳುತ್ತೆ, ಹೆಂಗ್ ಶೆಡ್ ಮಾಡುತ್ತೆ, ಹೊಸ ಚಿಗುರಿಗೆ ಅನುಕೂಲ ಮಾಡ್ಕೊಡುತ್ತೆ ಮುಂದೆ ವಸಂತದಲ್ಲಿ ಬರೋಕೆ. ಹಾಗೇನೆ ನಾವು ಕೂಡ ನಮ್ಮ ಬೇಡದಿರೋ ಯೋಚನೆಗಳಾಗಿರ್ಬೋದು, ಬೇಡದಿರೋ ಇನ್ಸಿಡೆಂಟ್ಸ್ ಏನಾಗಿರುತ್ತೆ, ಬೇಡದಿರೋ ಅನುಭವಗಳು ಅಥವಾ ನೋವು ಕೊಡುವಂತ ಅನುಭವಗಳಾಗಿರ್ಬೋದು, ಯಾವ್ದು ನಮಗೆ ಅಷ್ಟು ಅದ್ರದ್ದು ಅಗತ್ಯ ಇಲ್ಲ ಅದನ್ನ ಬಿಟ್ಕೊಟ್ಬಿಡ್ಬಹುದು, ಅದನ್ನ let go ಮಾಡೋದನ್ನ ಕಲಿಬೇಕು. ನೀವೇನಂತೀರಾ? ನಿಮ್ಗೇನ್ ಅನ್ಸುತ್ತೆ? ಒಪ್ತೀರಾ ಇದಕ್ಕೆ? ಎಷ್ಟು ಸುಂದರವಾಗಿ ಸೃಷ್ಟಿನೂ ಹೇಳ್ಕೊಡತ್ತೆ. Nature is the best master ಅಂತ ಹೇಳ್ತಾರೆ. ಹಾಗೆ ಈ ಸೃಷ್ಟಿಯಿಂದ ಈ ತರದನ್ನ ಕಲಿಬೇಕು ನಾವು, let go ಮಾಡೋದನ್ನ ಕಲಿಬೇಕು. ಹಾಗೆ ಲಾಜಿಕಲಿ ಹೇಳ್ಬೇಕು ಅಂದ್ರೆ, ಇವಾಗ ಒಂದ್ ನೀರಿನ ಗ್ಲಾಸ್ ತಗೋಣ. ಇವಾಗ ನಾನ್ ನಿಮ್ಗೆ ಇದನ್ನ ಇಟ್ಕೊಳ್ಳಿ ಸ್ವಲ್ಪ ಅಂತ ಹೇಳ್ತೀನಿ, ನೀವು ಒಂದ್ 2 ನಿಮಿಷ ಇಟ್ಕೊಳ್ಬೋದು ಅಲ್ವಾ? 2 ನಿಮಿಷ, ಮ್ಯಾಕ್ಸಿಮಮ್ 5 ನಿಮಿಷ ಇಟ್ಕೊಳ್ಬೋದು.
ಇನ್ ಕೇಸ್ ನಾನು ನಿಮ್ಗೆ ಇದನ್ನ 1 ಅವರ್ ಇಟ್ಕೊಳ್ಳಿ ಅಂತ ಹೇಳಿದ್ರೆ, which is actually not possible, ಅದು ಪಾಸಿಬಲ್ ಇಲ್ವೇ ಇಲ್ಲ ಅಲ್ವಾ? ಸೊ ಅಷ್ಟೊತ್ತು ಒಂದು ಗ್ಲಾಸ್ ಆಫ್ ವಾಟರ್ನ, ಒಂದು ನೀರನ್ನ, ಒಂದು ಗ್ಲಾಸಲ್ಲಿ ನೀರನ್ನ ಅಷ್ಟೊತ್ತು ಇಟ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ನಾನು ನಿಮ್ಗೆ 1 ಅವರ್ ಇಟ್ಕೊಳ್ಳಿ ಅಂದ್ರೆ ಹೋಗ್ಲಿ ಬಿಡಿ, ಈಗ ಹೈಪೋಥೆಟಿಕಲಿ ನಾವು ಇಮ್ಯಾಜಿನ್ ಮಾಡ್ಕೊಳ್ಳೋಣ, ಇಟ್ಕೊಳ್ಳಿ ಅಂದ್ರೆ ಏನೋ ಓಕೆ ಇವ್ರು ಹೇಳಿದ್ರಪ್ಪ ನಾನು ಇಟ್ಕೊಳ್ತೀನಿ ಅಂತ ಇಟ್ಕೊಂಡು ನಿಂದಿರ್ಬೋದು. ಆದ್ರೆ ನಾನು ಅದೇ 5 ಅವರ್ ಇಟ್ಕೊಳ್ಳಿ, 10 ಅವರ್ಸ್ ಇಟ್ಕೊಳ್ಳಿ ಅಂತ ಹೇಳಿದ್ರೆ, 10 ಗಂಟೆ ಕಾಲ ಅದೇ ಗ್ಲಾಸ್ ಆಫ್ ವಾಟರ್ನ ನೀವು ಇಟ್ಕೊಳ್ಳಿ ಅಂತ ಹೇಳಿದ್ರೆ ಹೆಂಗಿರುತ್ತೆ? 1 ಅವರ್ಗೆನೆ ಕೈಯೆಲ್ಲ ನಂಬಾಗ್ಬಿಡತ್ತೆ ಅಲ್ವಾ? ಜೋಮ್ ಹಿಡಿಯಕ್ ಸ್ಟಾರ್ಟ್ ಆಗುತ್ತೆ, ಕೈಯಲ್ಲಿ ಸೆನ್ಸೇಷನ್ ಬರಲ್ಲ, ನೋವು ಸ್ಟಾರ್ಟ್ ಆಗುತ್ತೆ, ಕಂಪ್ಲೀಟ್ ಆಗಿ ನಂಬಾಗ್ಬಿಡತ್ತೆ ಲಾಜಿಕಲಿ ಅಲ್ವಾ? ಸೊ 10 ನಿಮಿಷ ಇಟ್ಕೊಳ್ಳೋದು ಕಷ್ಟ ಅಲ್ವಾ? ಒಂದೇ ಇದ್ರಲ್ಲೇ ಹೀಗೆ ಒಂದು ಗ್ಲಾಸ್ ನೀರನ್ನ ಇಟ್ಕೊಳ್ಳೋದು ಕಷ್ಟ, ಕರೆಕ್ಟಾ? ಒಪ್ತೀರಾ ಇದಕ್ಕೆ? ಹಾಗೇನೆ ನಮ್ಮ ಜೀವನದಲ್ಲಿ ದಿನನಿತ್ಯವೂ ಬರೋ ಏರ್ಪೇರುಗಳು, ಬರೋ ಪ್ರಾಬ್ಲಮ್ಸ್ ಇರ್ಬೋದು, ಬರೋ ಏನೋ ಕಷ್ಟಗಳು, ಸಂಕಷ್ಟಗಳು, ಏನೇನೇನೆಲ್ಲ ಎಕ್ಸ್ಪೀರಿಯನ್ಸಸ್ ಇರುತ್ತೆ ನಮ್ಗೆ, ಅದೆಲ್ಲ ಈ ನೀರಿನ ಗ್ಲಾಸ್ ತರ. ಆ ನೀರಿನ ಗ್ಲಾಸ್ನ ಎಷ್ಟು ಬೇಗ ಇಳಿಸ್ತೀವಿ ಅಷ್ಟು ನಾವು ಜಾಣ್ರಾಗ್ತೀವಿ ಅಲ್ವಾ? ಕರೆಕ್ಟಾ? ಹಾಗೇನೆ ಸ್ಟ್ರೆಸ್ ಲೆವೆಲ್ಸ್ ಅಂತ ಏನ್ ಹೇಳ್ತೀವಿ ನಮ್ಮಲ್ಲಿ, ಆ ಎಲ್ಲಾ ಪ್ರಾಬ್ಲಮ್ಸನ್ನು ಸೇಮ್ ಗ್ಲಾಸ್ ಆಫ್ ವಾಟರ್ ಇದ್ದಾಗೆ ನಾವು ನಮ್ಮ ಪ್ರಾಬ್ಲಮ್ಸ್ ಅನ್ನ, ನಮ್ಮ ಬಿಟರ್ ಎಕ್ಸ್ಪೀರಿಯನ್ಸಸ್ ಅನ್ನ, ಅಥವಾ ಯಾರೋ ಏನೋ ಮಾಡಿರ್ತಾರೆ ನಮ್ಗೆ ಇಷ್ಟ ಆಗಿರಲ್ಲ, ಅದನ್ನ ನಾವು ನಾನು ಯಾವತ್ತೂ ಫರ್ಗಿವ್ ಮಾಡಲ್ಲ ಇವ್ರನ್ನ, ನಾನು ಯಾವತ್ತೂ ಕ್ಷಮಿಸಲ್ಲ ಇವ್ರನ್ನ ಅಂತ ಎಷ್ಟೊಂದನ್ನ ನೀವು ಇಟ್ಕೊಂಡಿರ್ತೀರೋ ಅದು ಸ್ಟ್ರೆಸ್ ಲೆವೆಲ್ಸ್. ಅದು ನೀವು ಎಷ್ಟು ಕಾಲ, ಆ ಡ್ಯೂರೇಷನ್ ಏನಿದೆ ನೀವು ಆ ಪ್ರಾಬ್ಲಮ್ಸಿಗೆ ಇಟ್ಕೊಂಡಿರ್ತೀರಾ, ನೀವು you hold on to those problems, that defines your stress levels. So ನಿಮ್ಮ ಸ್ಟ್ರೆಸ್ ಅನ್ನೋದು ಹೇಗಿದೆ ಅಂದ್ರೆ, ನೀವು ಅದನ್ನ ಎಷ್ಟು ಬೇಗ it's okay ಬಿಟ್ಬಿಡೋಣ ಇಲ್ಲಿಗೆ, ಇದನ್ನ ಹೋಗ್ಲಿ ಬಿಡು ಅಂತ let go ಮಾಡ್ತೀರಾ, ಅಷ್ಟು ನಿಮ್ಮ ಮೆಂಟಲ್ ಹೆಲ್ತ್ಗೆ ಒಳ್ಳೇದು. ಇದು ಯಾರ ಅರ್ಹತೆ ಇದೆ, ಅವ್ರಿಗೆ ಆ ಎಲಿಜಿಬಿಲಿಟಿ ಇದೆಯೋ ಇಲ್ವೋ ಅದು ಬೇರೆ ಪ್ರಶ್ನೆ. ನಿಮ್ಮ ಮಾನಸಿಕ ಆರೋಗ್ಯ, ನಿಮ್ಮ ಮೆಂಟಲ್ ಹೆಲ್ತ್ಗೋಸ್ಕರ, ನಿಮ್ಮ ಒಂದು ಪೀಸ್ಗೋಸ್ಕರ ನೀವು ಫರ್ಗಿವ್ ಮಾಡ್ಬೇಕು, ನೀವು ಕ್ಷಮೆ ಮಾಡೋದನ್ನ ಕಲಿಬೇಕು. ನೋಡಿ, ನೇಚರ್ ಹೇಳ್ಕೊಡತ್ತೆ. ಇವಾಗ ಲಾಜಿಕಲಿ ಹೇಳ್ದ ಹಾಗೆ, ಸೊ ನೀವು ಎಷ್ಟೊತ್ತು ಒಂದು ಪ್ರಾಬ್ಲಮ್ಗೆ ಅಥವಾ ನಿಮ್ಮ ಲೈಫಲ್ಲಿರೋ ಒಂದು ಬಿಟರ್ ಎಕ್ಸ್ಪೀರಿಯನ್ಸ್ಗೆ ಹಿಡ್ಕೊಂಡಿರ್ತೀರಾ, ಅಷ್ಟೊತ್ತು ನಿಮ್ಮ ಸ್ಟ್ರೆಸ್ ಲೆವೆಲ್ಸ್ ಏರ್ತಾ ಇರುತ್ತೆ. So to get rid of that stress, ಅದರಿಂದ ನೀವು ರಿಲೀವ್ ಆಗಬೇಕು, ಹಗುರ ಆಗಬೇಕು ಅಂದ್ರೆ ಪ್ರಾಕ್ಟೀಸ್ ಮಾಡಿ let go ಮಾಡೋಕ್ಕೆ, ಕ್ಷಮಿಸೋಕೆ. ಕ್ಷಮೆ ಅನ್ನೋದು ತುಂಬಾ ಅತ್ಯಗತ್ಯ. It is very essential for your mental health. ನೀವು ಒಂದ್ಸರಿ ಗಿವ್ it a try, ಇದಕ್ಕೊಂದು ಪ್ರಯತ್ನ ಪಡಿ, ಕ್ಷಮಿಸಿ ನೋಡಿ, ನಿಮ್ಮ ಮನ್ಸು ಎಷ್ಟು ಹಗುರ ಅನ್ಸುತ್ತೆ. ಆಗ ನೀವು ನಿಮ್ಮ ಜೀವನವನ್ನ ನಿಮ್ಗೆ ಹೆಂಗ್ ಬೇಕೋ ಹಂಗ್ ಜೀವನ ಮಾಡಕ್ಕಾಗತ್ತೆ. ಬೇರೆಯವ್ರ ಜೀವನ ಅಥವಾ ಬೇರೆಯವ್ರಿಗೋಸ್ಕರ ಮಾಡ್ತಿರೋದು ನಿಲ್ಲುತ್ತೆ. ಸೊ ಕ್ಷಮಿಸೋದನ್ನ ಕಲೀರಿ, ಖುಷಿಯಾಗಿರಿ. ಕತೆ ನಿಮ್ಗೆ ಹೆಂಗನ್ಸ್ತು ಕಾಮೆಂಟಲ್ಲಿ ತಿಳಿಸಿ. ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಖುಷಿಯಾಗಿರಿ. Take care, stay happy, bye.